To my channel Bhagyalakshmi ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕುಸುಮ ಅವರು ಭಾಗ್ಯ ಹಾಗೂ ಪೂಜಾಗೆ ಹೇಳ್ತಾರೆ, ಬಂದಿರೋ ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಕೊಡಿ ಅಂತ. ಹಾಗೆ ಇಲ್ಲಿ ಪೂಜಾ ಹಾಗೂ ಭಾಗ್ಯ ಹೆಂಗಸರಿಗೂ ಅರ್ಶಿನ ಕುಂಕುಮ ಕೊಡ್ತಿರ್ತಾರೆ. ಇಲ್ಲಿ ಭಾಗ್ಯ ಶ್ರೇಷ್ಠ ಹತ್ರ ಬಂದು ಕುಂಕುಮನ ಕೊಡ್ತಾರೆ, ಅರ್ಶಿನ ಕುಂಕುಮನ. ಇಲ್ಲಿ ಶ್ರೇಷ್ಠ ಬರೀ ಕುಂಕುಮನ ತಗೊಂಡು ಹಣೆಲಿ ಇಟ್ಕೊಳಕ್ ಹೋಗ್ತಾರೆ. ಅದನ್ನ ಪಕ್ಕದಲ್ಲಿರೋ ಹೆಂಗಸು ಗಮನಿಸ್ತಾರೆ ಶ್ರೇಷ್ಠನ. ಏನ್ ಶ್ರೇಷ್ಠ, ಕುಂಕುಮನ ಕೊಟ್ರೆ ಯಾರಾದ್ರೂ ಮೊದ್ಲು ಹಣೆಗೆ ಇಟ್ಕೋತಾರೆ, ಮೊದ್ಲು ಆ ತಾಳಿಗೆ ಇಟ್ಕೊಮ ಅಂತ ಆ ಹೆಂಗಸು ಶ್ರೇಷ್ಠ ಹೇಳ್ತಾರೆ. ಇಲ್ಲಿ ಶ್ರೇಷ್ಠ ಕೂಡ ಸರಿ ಅಂತ ಹೇಳಿ ತಾಳಿನ ನೋಡ್ಕೋತಿರ್ತಾರೆ. ಆದ್ರೆ ಅಲ್ಲಿ ಯಾವ್ದೇ ತಾಳಿ ಇರಲ್ಲ. ಯಾಕೆಂದ್ರೆ ಇಲ್ಲಿ ಶ್ರೇಷ್ಠ ತಾಳಿನ ಹಾಕೊಂಡ್ ಬರೋದನ್ನ ಮರ್ತಿರ್ತಾರೆ. ಶ್ರೇಷ್ಠ ಅವಸ್ಥೆ ನೋಡಿ ಇಲ್ಲಿ ಕುಸುಮ ಅಂತೂ ತಾಂಡವ್ ನೋಡಿ ಕೋಪ ಮಾಡ್ಕೋತಿರ್ತಾರೆ. ಈತ ಹೆಂಗಸು ಹೇಳ್ತಾರೆ, ಏನಕ್ಕ ನೀವು ಆ ಶ್ರೇಷ್ಠಗೆ ಕುಂಕುಮ ಇಟ್ಕೋ ಅಂತ ಹೇಳಿದ್ರಿ ತಾಳಿಗೆ, ನೋಡಿದ್ರೆ ಅವಳ ಕತ್ತಲ್ಲಿ ತಾಳಿನೇ ಇಲ್ವಲ್ಲ ಅಂತ ಆ ಹೆಂಗ್ಸ್ ಹೇಳ್ತಾರೆ. ಇನ್ನೊಬ್ರು ಹೆಂಗ್ಸು, ಏನಮ್ಮ ಶ್ರೇಷ್ಠ ತಾಳಿನ ಹಾಕೋ ಬಂದಿಲ್ವಾ ನೀನು ಅಂತ ಹೇಳಿ ಇಲ್ಲಿ ಶ್ರೇಷ್ಠಗೆ ಆ ಹೆಂಗ್ಸು ಅವಮಾನ ಮಾಡ್ತಿರ್ತಾರೆ. ತಾಂಡವಗಂತೂ ಶ್ರೇಷ್ಠ ನೋಡಿ ತುಂಬಾ ಕೋಪ ಬರ್ತಿರುತ್ತೆ. ನನ್ಗೆ ತಾಳಿ ಕಟ್ಟು ತಾಳಿ ಕಟ್ಟು ಅಂತ ಹೇಳಿ ಪ್ರಾಣ ಹಿಂಡ್ಬಿಟ್ಲು, ಇವಾಗ ನೋಡಿದ್ರೆ ತಾಳಿ ಹಾಕ್ತೆ ಬಂದಿದ್ದಾಳೆ. ನಿಜವಾಗ್ಲೂ ಇವಳಿಗೆ ಏನ್ ಹೇಳ್ಬೇಕು ಏನೋ ಗೊತ್ತಾಗ್ತಿಲ್ಲ. ಅದ್ರಲ್ಲೂ ಆ ಭಾಗ್ಯ ಹೆಮ್ಮೆ ಮುಂದೆ ನನ್ಗೆ ಅವಮಾನ ಮಾಡ್ತಿದ್ದಾಳೆ, ಇವಳಿಗಂತೂ ಬುದ್ಧಿ ಬರಲ್ಲ ಅಂತ ಹೇಳಿ ತಾಂಡವ್ ಶ್ರೇಷ್ಠನ ನೋಡ್ಕೊಂಡು ಬೈಕೋತಾರೆ. ತಾಳಿ ಅನ್ನೋದು ಗಂಡನ ಆಯಾಸಿದಂಗೆ, ಅದನ್ನೇ ಬಿಚ್ಚಿಟ್ ಬಂದಿದ್ಯಲ್ಲ, ಇನ್ನೇನ್ ಹೇಳ್ಬೇಕು ನಿಂಗೆ ಗೊತ್ತಿಲ್ಲ. ನಿನ್ ಕಾಲದ ಹೆಣ್ಮಕ್ಳಿಗಂತೂ ತಾಳಿ ಮಹತ್ವನೇ ಗೊತ್ತಿಲ್ಲ, ಇಷ್ಟ ಬಂದಂಗೆ ತಾಳಿನ ಬಿಚ್ಚಿಟ್ಬಿಡ್ತಾರೆ ಅಂತ ಆ ಹೆಂಗ್ಸು ಶ್ರೇಷ್ಠಗೆ ಬೈತಿರ್ತಾರೆ. ಎಲ್ಲೋ ಒಂದ್ ಕಡೆ ಇಲ್ಲಿ ಭಾಗ್ಯ ಕೂಡ ಆ ಹೆಂಗ್ಸ್ ಮಾತ್ ಕೇಳಿ ತನ್ ಕತ್ತಲ್ಲಿ ತಾಳಿ ಇಲ್ದಿರೋದ್ ನೋಡಿ ತುಂಬಾ ಬೇಜಾರ್ ಮಾಡ್ಕೋತಾರೆ. ಆಮೇಲೆ ತಾಂಡವ್ ನೋಡಿ ಇದಕ್ಕಿದ್ದಂಗೆ ಭಾಗ್ಯ ಕೋಪ ಮಾಡ್ಕೊಬಿಡ್ತಾರೆ. ಆಮೇಲೆ ಇಲ್ಲಿ ಅರ್ಶಿನ ಕುಂಕುಮ ತಗೊಂಡಾಗಿರುತ್ತೆ. ಆಗ ಇಲ್ಲಿ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ಕಾರಲ್ಲಿ ತಂತ ದುಡ್ಡಿರೋ ಸೂಟ್ ಕೇಸ್ ನ ಇಲ್ಲಿ ಆದಿ ತಾಂಡವ್ ಮನೆ ಅಂದ್ರೆ ಭಾಗ್ಯ ಮನೆ ಒಳಗಡೆ ತಗೊಂಡ್ ಬರ್ತಾರೆ. ಅಲ್ಲಿದ್ದ ಎಲ್ಲ ಹೆಂಗಸರು, ಸರಿ ಭಾಗ್ಯ ಅರ್ಶಿನ ಕುಂಕುಮ ತಗೊಂಡಾಯ್ತು, ನಿಜವಾಗ್ಲೂ ನೀನು ತುಂಬಾ ಚೆನ್ನಾಗಿ ಲಕ್ಷ್ಮಿನ ಕೂರ್ಸಿದ್ಯಾ, ನಮ್ಗಂತೂ ತುಂಬಾ ಇಷ್ಟ ಆಯ್ತು, ಇದ್ರೆ ನಿನ್ ತರ ಎಲ್ರು ಇರ್ಬೇಕು, ಮದ್ವೆ ಆಗ್ತೀನಂತ ಹೇಳಿ ತಾಳಿ ಇಲ್ದೆ ಓಡಾಡೋದಲ್ಲ, ತಾಳಿ ಕಟ್ಕೊಂಡು ಗಂಡನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಅಲ್ಲಿದ್ದ ಹೆಂಗಸು ಇಲ್ಲಿ ಶ್ರೇಷ್ಠನ ನೋಡ್ಕೊಂಡು ಭಾಗ್ಯನ ಜೊತೆ ಮಾತಾಡ್ತಿರ್ತಾರೆ. ಆಗ ಶ್ರೇಷ್ಠ ಅಂತೂ ತಾಂಡವ್ನೇ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಏ ಶ್ರೇಷ್ಠ, ನನ್ನ ನೋಡಿದ್ರೆ ಏನ್ ಯೂಸ್ ಅಂತ ಇಲ್ಲಿ ತಾಂಡವ್ ಬೈತಾರೆ. ಎಲ್ಲ ನಿನ್ನಿಂದನೇ ಆಗಿದ್ದು, ನಾನು ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿ, ನಾನು ಬರೋ ತರ ನೀನೇ ಮಾಡಿದ್ದು, ಇಲ್ಲಿ ಬಂದ್ಮೇಲೆ ನೋಡು ನಂಗೆ ಎಷ್ಟೆಲ್ಲ ಅವಮಾನ ಆಯ್ತು ಅಂತ ಶ್ರೇಷ್ಠ ತಾಂಡವ್ ಮೇಲೆ ಕೂಗಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಬರ್ತಾರೆ. ಆದಿ ಕೈಯಲ್ಲಿ ಸೂಟ್ ಕೇಸ್ ನೋಡಿ ತಾಂಡವ್ ಶ್ರೇಷ್ಠ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಏನ್ ಆದಿ ಅವ್ರೆ ನಿಮ್ ಕೈಲಿ ಸೂಟ್ ಕೇಸ್ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಒಂದ್ ನಿಮಿಷ ಭಾಗ್ಯ ಅವ್ರೆ ಅಂತ ಹೇಳಿ ಇಲ್ಲಿ ಆದಿ ಅಲ್ಲಿ ಬಂದಿರೋ ಹೆಂಗಸರಿಗೆಲ್ಲ ಹೇಳ್ತಿರ್ತಾರೆ, ನನ್ಗೆ ಒಂದು ಪ್ರಾಜೆಕ್ಟ್ ಸಿಕ್ತು, ಆ ಪ್ರಾಜೆಕ್ಟ್ ನನ್ಗೆ ಸಿಗೋ ಹಾಗೆ ಮಾಡಿದೆ ಭಾಗ್ಯ ಅಂತ ಇಲ್ಲಿ ಆದಿ ಹೇಳ್ತೀರಾ. ಅಲ್ಲಿದ್ದ ಹೆಂಗಸರೆಲ್ಲ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಹೌದಾ, ಅದ್ ಹೇಗೆ ಅಂತ ಇಲ್ಲಿ ಅಲ್ಲಿದ್ದ ಹೆಂಗಸ್ ಕೇಳ್ತಾರೆ. ಅದ್ ಹೇಗೆ ಅಂತ ಹೇಳಿದ್ರೆ, ನಾವು ಫೈಲ್ ನ ಮರ್ತ್ಬಿಟ್ಟು ಹೋಗಿದ್ವಿ, ಅದೇ ಟೈಮ್ಗೆ ಭಾಗ್ಯ ಅವರು ಕಷ್ಟಪಟ್ಟು ನಮ್ಮ ಆಫೀಸ್ ಬಂದು ಫೈಲ್ ಕೊಟ್ರು, ಅವ್ರ ಫೈಲ್ ಕೊಟ್ಟಿದ್ದಂದಾಗಿ ನಮ್ಗೆ ಈ ಪ್ರಾಜೆಕ್ಟ್ ಸಿಕ್ತು ಅಂತ ಹೇಳಿ ಆದಿ ಹೊಗ್ಳುತ್ತಿರ್ತಾರೆ. ಇಲ್ಲಿ ಭಾಗ್ಯ ಕುಸುಮ ಆದಿ ಮಾತ್ ಕೇಳಿ ಖುಷಿಯಾಗಿರ್ತಾರೆ. ಪರವಾಗಿಲ್ಲ ಆದಿ ಅವರೇ, ಅದನ್ನೇನೋ ನೀವು ಎಲ್ಲಾರ್ ಮುಂದೆ ಹೇಳೋದ್ ಬೇಡ ಅಂತ ಭಾಗ್ಯ ಹೇಳ್ತಿರ್ತಾರೆ. ಪರವಾಗಿಲ್ಲ ಭಾಗ್ಯ ಅವರೇ, ಇಷ್ಟೆಲ್ಲ ಮಾಡಿರೋ ನಿಮ್ಗೆ ಭಾಗ್ಯ ಅವ್ರಿಗೆ ಒಂದು ಸಣ್ಣ ಗಿಫ್ಟ್ ಕೊಡೋಣ ಅಂತ ಆದಿ ಹೇಳ್ಬಿಡ್ತಾರೆ. ಏನ್ ಆದಿ ಅವರೇ ಸಣ್ಣ ಗಿಫ್ಟಾ, ಅಯ್ಯೋ ಅದೆಲ್ಲ ಯಾಕ್ ತರಕ್ ಹೋದ್ರಿ, ನನ್ಗೆ ಏನು ಬೇಡ ಅಂತ ಭಾಗ್ಯ ಹೇಳ್ತಾರೆ. ನೋಡಿ ಭಾಗ್ಯ ಅವರೇ, ಏನು ಬೇಡ ಅಂತ ಹೇಳೋದು ನಿಮ್ಮ ದೊಡ್ಡ ಗುಣ, ನನ್ಗೆ ನಿಮ್ಮಿಂದಾಗಿ ಪ್ರಾಜೆಕ್ಟ್ ಸಿಕ್ಕಿದೆ, ಹಾಗೆ ನನ್ ಕಡೆಯಿಂದನೂ ನಿಮ್ ಗಿಫ್ಟ್ ಕೊಟ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ ಅಂತ ಆದಿ ಹೇಳ್ತಾರೆ. ಬ್ರದರ್ ಒಂದ್ ನಿಮಿಷ ಬನ್ನಿ ಅಂತ ಇಲ್ಲಿ ಆದಿ ತಾಂಡವ್ನ ಕರೆದ್ ಬಿಡ್ತಾರೆ. ಆಗ ತಾಂಡವಂತೂ ಶ್ರೇಷ್ಠನೇ ನೋಡ್ತಿರ್ತಾರೆ. ಶ್ರೇಷ್ಠಗಂತೂ ತುಂಬಾ ಕೋಪದಲ್ಲಿ ತಾಂಡವ್ನೇ ನೋಡ್ತಿರ್ತಾರೆ. ಅಲ್ಲ ಬ್ರದರ್ ನಾನ್ ಯಾಕೆ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಅಶೋಕ್ ಬ್ರದರ್ ಬನ್ನಿ ಅಂತ ಹೇಳ್ತಾ ಅಲ್ವಾ, ಸುಮ್ನೆ ಬನ್ನಿ ಅಂತ ಆದಿ ಹೇಳ್ತಾರೆ.
ಆಮೇಲೆ ಇಲ್ಲಿ ತಾಂಡವ್ ಹೋಗಿ ಆದಿ ಪಕ್ಕ ನಿಂತ್ಕೋತಾರೆ. ನೋಡಿ ಬ್ರದರ್, ಈ ಸೂಟ್ ಕೇಸ್ ನೀವು ಕೂಡ ಕೊಡ್ಬೇಕು, ಯಾಕೆಂದ್ರೆ ನನ್ ಪಾರ್ಟ್ನರ್ ನೀವು, ನನ್ ಬಿಸ್ನೆಸ್ ಪಾರ್ಟ್ನರ್ ನೀವಾಗಿರೋದ್ರಿಂದ ಆ ಫೈಲ್ ತಂದ್ಕೊಟ್ಟಿದ್ದು ಭಾಗ್ಯ. ಸೊ ಹಾಗಾಗಿ ಇಬ್ರು ಸೇರಿ ಈ ಗಿಫ್ಟ್ ನ ನಾವು ಭಾಗ್ಯ ಅವ್ರಿಗೆ ಕೊಡೋಣ ಅಂತ ಆದಿ ಹೇಳ್ತಿರ್ತಾರೆ. ಆಮೇಲೆ ಕುಸುಮಾಗಂತೂ ತುಂಬಾ ಖುಷಿ ಆಗುತ್ತೆ. ಆಗ ಪೂಜಾಗೆ ಹೇಳ್ತಾರೆ, ಪೂಜಾ ಹೋಗಿ ಫೋಟೋ ತಗೋ ಅಂತ ಹೇಳ್ತಾರೆ. ಸರಿಯಾತೆ ಅಂತ ಹೇಳಿ ಇಲ್ಲಿ ಪೂಜಾನು ಕೂಡ ಅದನ್ನ ಫೋಟೋನ ತಗೋತಾ ಇರ್ತಾರೆ ಪೂಜಾ ಅವರು. ನಿಜವಾಗ್ಲೂ ಆದಿ ಅವರೇ ಇದ್ರದ ಅವಶ್ಯಕತೆ ಇರ್ಲಿಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಪರವಾಗಿಲ್ಲ ಭಾಗ್ಯ ಅವರೇ ತಗೊಳ್ಳಿ ಅಂತ ಹೇಳಿ ಆದಿ ತಾಂಡವ್ ಕೈಯಲ್ಲಿದ್ದ ಸೂಟ್ ಕೇಸ್ ನ ಇಲ್ಲಿ ಭಾಗ್ಯಂಗೆ ಕೊಡ್ತಾರೆ. ಶ್ರೇಷ್ಠ ಅಂತೂ ತಾಂಡವ್ ನೋಡಿ ಸಿಕ್ಕಾಪಟ್ಟೆ ಹೊಟ್ಟೆ ಉರ್ಕೋತಿರ್ತಾರೆ. ಅತ್ತೆ ತಗೊಳ್ಳಿ ಅಂತ ಇಲ್ಲಿ ಭಾಗ್ಯ ಕುಸುಮ ಅವರು ಕೊಡಕ್ ಹೋಗ್ತಾರೆ. ಏನ್ ಭಾಗ್ಯ ಅವರೇ, ನಿಮ್ಗೆ ಏನ್ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ನೋಡಲ್ವಾ, ಕ್ಯೂರಿಯಾಸಿಟಿನೂ ಇಲ್ವಲ್ರಿ ನಿಮ್ಗೆ, ಅದೇನು ಅಂತ ಓಪನ್ ಮಾಡಿ ನೋಡಿ ಎಲ್ಲಾರ್ ಮುಂದೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಸರಿ ಆದಿ ಅವರೇ ಅಂತ ಹೇಳಿ ಇಲ್ಲಿ ಭಾಗ್ಯ ಸೂಟ್ ಕೇಸ್ ನ ತೆಗೆದು ನೋಡ್ತಾರೆ. ಅಲ್ಲಿರೋ ದುಡ್ಡು ನೋಡಿ ಭಾಗ್ಯ ಹಾಗೂ ಭಾಗ್ಯ ಮನೆಯವರಂತೂ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಏನ್ ಆದಿ ಅವರೇ ಇಷ್ಟೊಂದು ದುಡ್ಡು ನನ್ಗೆ ಯಾಕೆ ಅಂತ ಇಲ್ಲಿ ಭಾಗ್ಯ ಶಾಕ್ ಅಲ್ಲಿ ಕೇಳ್ತಾರೆ. ಏನ್ ಭಾಗ್ಯ ಅವರೇ ಈ ತರ ಮಾತಾಡ್ತಿದ್ದೀರಾ, ನೀವು ಕೊಟ್ಟಿರೋ ಫೈಲ್ ಇಂದ ನಮ್ಗೆ ಎಷ್ಟು ಪ್ರಾಫಿಟ್ ಆಗುತ್ತೆ ಅಂತ ನೀವು ಇಮ್ಯಾಜಿನ್ ಕೂಡ ಮಾಡಕ್ಕಾಗಲ್ಲ, ಅದು ಜಸ್ಟ್ 25 lakhs cash ಅಷ್ಟೇ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ಭಾಗ್ಯ ಮನೆಯವರಂತೂ ತುಂಬಾ ಶಾಕ್ ಅಲ್ಲಿ ನಿಂತಿರ್ತಾರೆ. ದಯವಿಟ್ಟು ಆದಿ ಅವರೇ ಒಂದ್ ಮಾತು ಹೇಳ್ತೀನಿ, ಅದನ್ನ ಕೇಳ್ತೀರಾ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆ ಭಾಗ್ಯ ಅವರೇ ಹೇಳಿ ಏನ್ ವಿಷಯ ಅಂತ ಇಲ್ಲಿ ಆದಿ ಕೇಳ್ತಿರ್ತಾರೆ. ನೋಡಿ ಈ ದುಡ್ಡು ನನಗ್ ಬೇಡ, ವಾಪಸ್ ತಗೊಳ್ಳಿ ಅಂತ ಹೇಳಿ ಇಲ್ಲಿ ಭಾಗ್ಯ ಸೀದಾ ಆ ಸೂಟ್ ಕೇಸ್ ಅಂದ್ರೆ ದುಡ್ಡಿರೋ ಸೂಟ್ ಕೇಸ್ ನ ಆದಿ ಕೈಲಿ ಕೊಟ್ಟೆ ಬಿಡ್ತಾರೆ. ಆಗ ಶ್ರೇಷ್ಠ ಮತ್ತೆ ತಾಂಡವಂತೂ ಶಾಕ್ ಅಲ್ಲಿ ನೋಡ್ತಾ ಇರ್ತಾರೆ. ಯಾಕೆ ಭಾಗ್ಯ ಅವರೇ ಏನಾಯ್ತು ಅಂತ ಆದಿ ಕೇಳ್ತಾರೆ. ನೀವು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರಿ, ನಾನೇನೋ ವಸ್ತುನೋ ಅಥವಾ ಏನೋ ತಂದಿರ್ತೀರಾ ಅಂತ ಅನ್ಕೊಂಡೆ, ಅದ್ರ ಬದಲು ನೀವು ದುಡ್ಡು ಕೊಡ್ತೀರಾ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಾನು ನಿಮ್ಗೆ ಫೈಲ್ ನ ತಂದ್ಕೊಟ್ಟಿದ್ದು ನಿಮ್ಗೆ ತುಂಬಾ ಮುಖ್ಯವಾಗಿರುತ್ತೆ ಅಂತ ಹೇಳಿ ತಂದ್ಕೊಟ್ಟೆ, ಅದನ್ ಬಿಟ್ಟು ನೀವು ನಂಗೆ ದುಡ್ಡು ಕೊಡ್ತೀರಾ ಅಥವಾ ಅದರಿಂದ ನನ್ಗೆ ಎಷ್ಟು ಪ್ರಾಫಿಟ್ ಆಗುತ್ತೆ ಅಂತ ನಾನ್ ನೋಡ್ಲಿಲ್ಲ, ಹಾಗಾಗಿ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ಬಿಡ್ತಾರೆ. ಪ್ಲೀಸ್ ಭಾಗ್ಯ ಅವರೇ, ನೀವು ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ನೀವು ತಗೊಂಡಿಲ್ಲ ಅಂದ್ರೆ ನಂಗೆ ನಿಜವಾಗ್ಲೂ ಬೇಜಾರಾಗುತ್ತೆ ಅಂತ ಆದಿ ಹೇಳ್ತಾರೆ. ಆಗ ಕುಸುಮ ಮಾತಾಡಕ್ ಶುರು ಮಾಡ್ತಾರೆ. ಫ್ರೆಂಡ್ ನನ್ ಮಾತ್ ಕೇಳು, ಎಲ್ಲ ಕೊಡೋದ್ ಬೇಡ, ಯಾಕೆಂದ್ರೆ ನಮ್ ಭಾಗ್ಯ ಯಾವತ್ತೂ ದುಡ್ಡಿಗೆ ಆಸೆ ಪಟ್ಟವಳಲ್ಲ, ಅವಳು ಇವತ್ತಿನವರೆಗೂ ಅವಳು ಸ್ವಾಭಿಮಾನ ಹಾಗೂ ಇಲ್ಲಿವರೆಗೂ ಬದುಕ್ತವಳು, ಅವಳು ದುಡ್ಡಿಗೆಲ್ಲ ಇಷ್ಟಪಡಲ್ಲ, ಹಾಗೆ ಆ ದುಡ್ಡನ್ನ ನಮ್ ಭಾಗ್ಯ ತಗೊಳ್ಳೋದು ಇಲ್ಲ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಗೆಳತಿ ಹಾಗಲ್ಲ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅಶೋಕ್ ಬ್ರದರ್ ಕ್ಯಾಶ್ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ನೀವ್ ಯಾಕೆ ಫೋರ್ಸ್ ಮಾಡ್ತೀರಾ ಅವ್ರನ್ನ, ಬಿಟ್ಬಿಡಿ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಹಾಗಲ್ಲ ಬ್ರದರ್, ನಾವು ಒಬ್ರಿಂದ ಹೆಲ್ಪ್ ತಗೊಂಡಿದ್ದೀವಿ ಅಂದ್ಮೇಲೆ ನಾವು ಒಂದ್ ಸ್ವಲ್ಪನಾರು ಅವ್ರಿಗೆ ಕೃತಜ್ಞತೆ ಹೇಳಲೇಬೇಕಲ್ವಾ, ಸೊ ನಾನ್ ಅನ್ಕೊಂಡೆ ಕ್ಯಾಶ್ ಕೊಡೋಣ ಅಂತ ಅನ್ಕೊಂಡೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಏನ್ ಆದಿ ಅವ್ರೆ, ಅವ್ರೇ ದುಡ್ಡು ಬೇಡ ಅಂತ ಹೇಳ್ತಿದ್ರಲ್ಲ, ನೀವ್ ಯಾಕೆ ಇಷ್ಟೊಂದು ಫೋರ್ಸ್ ಮಾಡ್ತಿದ್ದೀರಾ ಅಂತ ಇಲ್ಲಿ ಶ್ರೇಷ್ಠ ಕೂಡ ಹೇಳ್ತಾರೆ. ಹೌದು ಆದಿ ಅವ್ರೆ, ನಂಗೆ ಈ ದುಡ್ಡು ಬೇಡ, ನೀವು ಪ್ರೀತಿಯಿಂದ ಖುಷಿಯಿಂದ ನಮ್ಮ ಮನೆಗ್ ಬಂದು ಮನೆಯವ್ರ ಜೊತೆ ಎಲ್ಲ ಕೂತು ಮಾತಾಡ್ತಿರಲ್ಲ ಅಷ್ಟೇ ಸಾಕು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಮಾತ್ ಕೇಳಿ ಅಲ್ಲಿದ್ದ ಹೆಂಗಸರೆಲ್ಲ ಚಪ್ಪಾಳೆ ಹೊಡಿಯಕ್ಕೆ ಶುರು ಮಾಡ್ತಾರೆ. ಅಲ್ಲಿದ್ದ ಹೆಂಗಸರೆಲ್ಲ ಚಪ್ಪಾಳೆ ಹೊಡಿತಿದ್ರೆ ಇಲ್ಲಿ ಆದಿ ಅಂತೂ ಖುಷಿಯಿಂದ ಅವರು ಚಪ್ಪಾಳೆ ಹೊಡಿಯಕ್ಕೆ ಶುರು ಮಾಡ್ತಾರೆ. ಹೌದು ಭಾಗ್ಯ ಅವರೇ, ಇವಾಗ ನೀವು ಅಪ್ಪಟ ಸ್ವಾಭಿಮಾನಿ ಅಂತ ನಾನು ಒಪ್ಕೋತೀನಿ. ಸೀರಿಯಸ್ಲಿ ನಿಮ್ಮಂತ ಜೆಂಟಲ್ ಲೇಡಿನ ನನ್ ಎಲ್ಲೂ ನೋಡಿಲ್ಲ, ಗುಣದಿಂದನೇ ನೀವು ನಂಗೆ ತುಂಬಾ ಇಷ್ಟ ಆಗೋದು ಅಂತ ಆದಿ ಹೇಳ್ಬಿಡ್ತಾರೆ. ಆದಿ ಮಾತ್ ನೋಡಿ ತಾಂಡವ್ ಅಂತೂ ತುಂಬಾ ಕೋಪದಲ್ಲಿ ಆದಿನೇ ನೋಡ್ತಾರೆ ತಾಂಡವರು.
ಸರಿ ಭಾಗ್ಯ, ನಾವಿನ್ ಹೊರಡ್ತೀವಂತ ಹೇಳಿ ಅಲ್ಲಿದ್ದ ಹೆಂಗಸರೆಲ್ಲ ಹೋಗ್ತಾರೆ. ಆದಿಯವರೇ, ನಾನ್ ದುಡ್ಡು ಬೇಡ ಅಂತ ಹೇಳಿ ನಿಮ್ಗೆ ಮನ್ಸಿಗೆ ನೋವು ಮಾಡಕ್ಕಾಗ್ಲಿ ಅಥವಾ ಎಲ್ಲಾರ್ ಮುಂದೆ ಅವಮಾನ ಮಾಡ್ಲಿ ಅಂತ ಹೇಳಿ ನಾನ್ ಹೇಳಲಿಲ್ಲ. ಅಂದ್ರೆ ನಂಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹಾ ಭಾಗ್ಯ ಅವರೇ, ನೀವೇನೇ ಮಾಡಿದ್ರು ಕರೆಕ್ಟ್ ಆಗಿ ಮಾಡ್ತೀರಾ. ನಿಮ್ ಪ್ಲೇಸ್ ಅಲ್ಲಿ ಸೀರಿಯಸ್ಲಿ ಬೇರೆ ಯಾರು ಇದ್ದಿದೆ ದುಡ್ಡು ಸಿಕ್ಲಪ್ಪ ಅಂತ ಹೇಳಿ ಕೈಯಿಂದ ದುಡ್ಡನ್ನ ಕಿತ್ಕೊಳ್ಳಕ್ಕೆ ನೋಡ್ತಿದ್ರು. ಅಂತದ್ರಲ್ಲಿ ನೀವು 25 ಲ್ಯಾಕ್ಸ್ ಕೊಡ್ತೀನಿ ಅಂತ ಹೇಳಿದ್ರೆ ನಂಗೆ ದುಡ್ಡೇ ಬೇಡ ಅಂತ ಹೇಳಿದ್ರಲ್ಲ, ಸೀರಿಯಸ್ಲಿ I like you ಅಂತ ಆದಿ ಹೇಳ್ಬಿಡ್ತಾರೆ. ಆಗ ಶ್ರೇಷ್ಠ ಶಾಕ್ ಅಲ್ಲಿ ಆದಿನೇ ನೋಡ್ತಿರ್ತಾರೆ. ಸರಿ ಬ್ರದರ್, ನಾವಿನ್ನು ಹೊರಡ್ತೀವಿ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಓಕೆ ಬ್ರದರ್ ಅಂತ ಹೇಳಿ ಇಲ್ಲಿ ಆದಿ ಕೂಡ ಹೇಳ್ತಾರೆ. ಆಮೇಲೆ ತಾಂಡವ್ ಹಾಗೂ ಶ್ರೇಷ್ಠ ಕೋಪ ಮಾಡ್ಕೊಂಡು ಹಾಗೆ ಭಾಗ್ಯ ನೋಡ್ಕೊಂಡು ಆಚೆ ಬರ್ತಿರ್ತಾರೆ. ಶ್ರೇಷ್ಠಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನ್ ತಾಂಡವ್ ಇದೆಲ್ಲ, ಇದಕ್ಕೋಸ್ಕರ ನಾವು ಆ ಭಾಗ್ಯ ಮನೆಗೆ ಹೋಗ್ಬೇಕಾಗಿತ್ತ, ನಾನ್ ಬರಲ್ಲ ಅಂತ ಹೇಳಿದೆ, ಎಷ್ಟು ಅವಮಾನ ಆಯ್ತು ಅಂತ ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಬೈತಿದೆ. ಜಸ್ಟ್ ಸ್ಟಾಪ್ it ಶ್ರೇಷ್ಠ, ನಿಂಗೊಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ತಾಳಿ ಕಟ್ಟು ಕಟ್ಟು ಅಂತ ಹೇಳಿ ನಾನು ಹಿಂದೆ ಬಿದ್ದೆ, ತಾಳಿ ಕಟ್ಟಿದ್ದೀನಿ, ಈಗ ತಾಳಿ ಹೇಳ್ದೆ ಬಂದಿದೆಯಲ್ಲ, ಒಂದ್ ಸ್ವಲ್ಪನಾದ್ರೂ ಸೆನ್ಸ್ ಇಲ್ವಾ? ಅದ್ರಲ್ಲೂ ಇವತ್ತು ಹಬ್ಬ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆಗ ತಾಂಡವ್ ಮಾತ್ ಕೇಳಿ ಶ್ರೇಷ್ಠರಂತೂ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಸುಮ್ನೆ ಇರ್ತಾರೆ. ಬರೀ ಹೆಂಡತಿ ಅಂತ ಹೇಳಿ ಕೊಚ್ಕೊಳ್ಳೋದಲ್ಲ, ಅದಕ್ಕೆ ತಕ್ಕಾಗೆ ನೀನು ಇರ್ಬೇಕು, ಒಂದ್ ಸ್ವಲ್ಪ ತಾಳಿ ಹಾಕೊಂಡಿರೋದನ್ನ ಅಭ್ಯಾಸ ಮಾಡ್ಕೊ ಅಂತ ತಾಂಡವ್ ಹೇಳ್ತಾರೆ. ಆಗ ಶ್ರೇಷ್ಠ ಅಂತೂ ಆ ಫ್ರೆಂಡ್ ಕಾವ್ಯ ಹೇಳಿರೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ನಂಗೆ ಯಾಕೋ ನನ್ ಫ್ರೆಂಡ್ ಹೇಳ್ದಂಗೆ ತಾಂಡವೇನಾದ್ರು ಚೇಂಜ್ ಆಗ್ಬಿಟ್ನಾ, ಆ ಬಾಗಿನ ಮೇಲೆ ಏನಾದ್ರೂ ಮನ್ಸು ವಾಲ್ತಾ ಇದೆಯಾ ಅಂತ ಹೇಳಿ ಶ್ರೇಷ್ಠ ತುಂಬಾ ಟೆನ್ಷನ್ ಮಾಡ್ಕೋತಾರೆ. ಆ ಕಡೆ ಆದಿ, ಸರಿ ಭಾಗ್ಯ ಅವ್ರೆ, ನಾನು ಇನ್ ಹೊರಡ್ತೀನಿ, ನಂಗೆ ಹೇಗಿರೋ ಸ್ವಲ್ಪ ಆಫೀಸಲ್ಲಿ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಹೋಗ್ತೀನಿ ಅಂತ ಆದಿ ಹೇಳ್ತಾರೆ. ಸರಿ ಆದಿ ಅವ್ರೆ ಅಂತ ಈ ಕಡೆ ಭಾಗ್ಯ ಹೇಳ್ತಾರೆ. ಕಿಶನ್, ನೀನು ಪೂಜಾ ಕರ್ಕೊಂಡು ಮನೆಗೆ ಹೋಗು, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಆದಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಭಾಗ್ಯ ಮಾತ್ರ ತುಂಬಾ ಬೇಜಾರಾಗಿರ್ತಾರೆ. ಪೂಜಾ ಅಂತೂ ಕಿಶನ್ ಮುಂದೆ ಏನ್ ಹೇಳೋ ಕೇಳೋ ಪರಿಸ್ಥಿತಿಲಿ ಇರಲ್ಲ. ಸರಿಯಾಗ ನಾನಿನ್ ಬರ್ತೀನಿ ಅಂತ ಹೇಳಿ ಪೂಜಾ ಅಲ್ಲಿಂದ ಹೊರಟೋಗ್ತಾರೆ. ಏನಮ್ಮ ಭಾಗ್ಯ, ಹಬ್ಬದ ದಿನನಾರು ಖುಷಿಯಾಗಿರೋಣ ಅಂತ ಹೇಳಿದ್ರೆ ಈ ತಾಂಡವ ಶ್ರೇಷ್ಠ ಇವತ್ತೇ ನಮ್ಮ ಮನೆಗ್ ಬರ್ಬೇಕಾಗಿತ್ತಾ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹಾತೆ ತಾಂಡವ್ ಅವರು ನಂಗೆ ಫೋನ್ ಮಾಡಿದ್ರು, ಈಗೆಲ್ಲ ಬೈದ್ರು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಏನ್ ಭಾಗ್ಯ, ಆ ತಾಂಡವ್ ನಿನ್ಗೆ ಹೀಗೆಲ್ಲ ಬೈನ, ನಂಗ್ ಒಂದ್ ಮಾತು ಹೇಳ್ಬೇಕಲ್ವಾ, ಅವ್ನ್ಗೆ ಗ್ರಾಚಾರ ಬಿಡಿಸಿದೆ ಅಂತ ಕುಸುಮ ಹೇಳ್ತಾರೆ. ಏನ್ ನಾವು ಕುಸುಮ, ಯಾರ ಗ್ರಾಚಾರ ಬಿಡಿಸಿ ಏನ್ ಪ್ರಯೋಜನ, ಒಟ್ನಲ್ಲಿ ಅವನು ಆ ಶ್ರೇಷ್ಠ ನಂಬಿ ಹೋಗಿದ್ದಾನೆ, ಬಿಟ್ಬಿಡು ಅವನನ್ನ ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ತನ್ವಿ ಮಾತ್ರ ಅವ್ರ ಪಪ್ಪನ್ ಬಗ್ಗೆ ಮಾತಾಡ್ತಿರೋ ಕೇಳಿಸ್ಕೊಂಡು ತನ್ವಿ ತುಂಬಾ ಬೇಜಾರಲ್ಲಿರ್ತಾರೆ. ತನ್ವಿ ಬೇಜಾರಲ್ಲಿರೋದನ್ನ ಇಲ್ಲಿ ಭಾಗ್ಯ ನೋಡ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.